shivu-9XB ಚಾನಲ್ಗೆ ಸ್ವಾಗತ, ಸುಸ್ವಾಗತ. ಬನ್ನಿ ಸ್ನೇಹಿತರೆ, ನನ್ನ ಚಾನಲ್ನ subscribe ಮಾಡುವ ಮುಖಾಂತರ ಬೆಲ್ ಐಕಾನನ್ನು ಒತ್ತಿ ಆಲ್ ಸೆಲೆಕ್ಟ್ ಮಾಡಿ. ಹಲೋ, ಹಾಯ್ ಸ್ನೇಹಿತರೆ, ನಮಸ್ಕಾರ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಸರ್ಕಾರದಿಂದ ದೊರೆತಕ್ಕಂಥ ಸವಲತ್ತುಗಳ ಕೆಲವು ಪಟ್ಟಿಗಳನ್ನು ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಅದರಲ್ಲೂ ಕೂಡ ಸ್ಥಳೀಯವಾಗಿ ದೊರೆತಕ್ಕಂಥ, ಅಂದರೆ ನಮ್ಮ ಕಾಲ್ ಮುಂದೆನೆ ಸಿಗ್ತಕ್ಕಂಥ ಸೌಲಭ್ಯಗಳು, ದೂರದ ಇಲಾಖೆಗಳಿಗೆ ಅಲಿಬೇಕಾಗಿಲ್ಲ. ಹತ್ತಿರದಲ್ಲೇ ಇರ್ತಕ್ಕಂಥ ಸ್ಥಳೀಯ ಸರ್ಕಾರ ಅಂತಕ್ಕಂಥ ಏನಿದೆ ಗ್ರಾಮ ಪಂಚಾಯತಿಗಳು, ಆ ಗ್ರಾಮ ಪಂಚಾಯತಿಗಳಲ್ಲಿ ದೊರೆತಕ್ಕಂಥ ಹಲವಾರು ಸವಲತ್ತುಗಳನ್ನು ನಿಮ್ಮ ಮುಂದೆ ತರಲಿಕ್ಕೆ ಬಯಸ್ತೇನೆ. ದಯವಿಟ್ಟು ನನ್ನ ಚಾನಲ್ ನೋಡ್ತಕ್ಕಂಥವ್ರು ನನ್ನ ಚಾನಲ್ಗೆ subscribe ಮಾಡಿ. ಹೊಸ ಹೊಸ ವಿಚಾರಗಳನ್ನು ನಿಮ್ಮ ಮುಂದೆ ತರಲು ಬಯಸ್ತೇನೆ. ಬನ್ನಿ ಸ್ನೇಹಿತರೆ, ಮೊದಲನೇದಾಗಿ ಗ್ರಾಮ ಪಂಚಾಯತಿಗಳಲ್ಲಿ ವೈಯಕ್ತಿಕ ಫಲಾನುಭವಿಗಳು ಹಾಗೂ ಸಾರ್ವಜನಿಕ ಫಲಾನುಭವಿಗಳು ಅಂತಕ್ಕಂಥದ್ದನ್ನ ವಿಂಗಡಣೆ ಮಾಡ್ತಾರೆ. ಗ್ರಾಮ ಪಂಚಾಯತಿಗಳಲ್ಲಿ ದೊರೆಯುವ ಸವಲತ್ತುಗಳು, ಯೋಜನೆಗಳಿವೆ. ಆ ಯೋಜನೆಗಳಲ್ಲಿ MGNREGA ಯೋಜನೆ, ಅದನ್ನು ನರೇಗಾ ಅಂತ ಕೂಡ ಕರಿತೀವಿ. ಈ MGNREG ಯೋಜನೆ ಅಡಿಯಲ್ಲಿ ಬರತಕ್ಕಂಥ ಸೌಲಭ್ಯಗಳ ಬಗ್ಗೆ ಮಾಹಿತಿ ಕೊಡ್ತೇನೆ. ಜೊತೆಗೆ ಇನ್ನೊಂದು ಏನಪ್ಪಾ ಅಂದ್ರೆ 15ನೇ ಹಣಕಾಸು ಯೋಜನೆ. ಈ ಒಂದು 15ನೇ ಹಣಕಾಸಿನ ಯೋಜನೆ ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿ ಹಾಗೂ ಗ್ರಾಮ ಪಂಚಾಯತಿಗಳಲ್ಲೂ ಕೂಡ ಈ ಒಂದು ಯೋಜನೆಯನ್ನು ಬಿಡುಗಡೆ ಮಾಡ್ತಾರೆ. ವರ್ಷಕ್ಕೊಂದು ಬಾರಿ ಈ ಒಂದು ಹಣವನ್ನ ಬಿಡುಗಡೆ ಮಾಡಿ ಅವರದ್ದೇ ಆದಂಥ ಒಂದು ಸುತ್ತೋಲೆಯನ್ನು ಹೊರಡಿಸಿ, ಆ ಒಂದು ಸುತ್ತೋಲೆ ಮುಖಾಂತರ ಯಾವ ಯಾವ ಕಾಮಗಾರಿಗಳನ್ನ ತೆಗೆದುಕೊಳ್ಬೇಕು, ಏನೇನು ಬಳಸಬೇಕು ಅನ್ನತಕ್ಕಂಥದ್ದನ್ನ ನಿರ್ಧರಿಸ್ತಾರೆ. ಈಗ ಸ್ನೇಹಿತರೆ, ಇವತ್ತು MGNREG ಯೋಜನೆಯಡಿ ತಳಮಟ್ಟದ ಗ್ರಾಮಗಳಲ್ಲಿ ಯಾವ ಯಾವ ಕೆಲಸಗಳನ್ನ ಫಲಾನುಭವಿಗಳು ಮಾಡ್ಕೋಬಹುದು ಅನ್ನೋದ್ರ ಬಗ್ಗೆ ಒಂದಿಷ್ಟು ಮಾಹಿತಿಗಳನ್ನು ನಿಮಗೆ ಕೊಡ್ತಾ ಇದ್ದೀನಿ.
ಮೊದಲನೇದಾಗಿ ವೈಯಕ್ತಿಕ ಫಲಾನುಭವಿ ಅಂದರೆ ರೈತ. ಒಬ್ಬ ರೈತ ತನ್ನ ಮನೆಯಲ್ಲಿ ಹಸುಗಳು ಮತ್ತು ದನಗಳನ್ನು ಸಾಕ್ತಕ್ಕಂಥ ಪದ್ಧತಿ ಇದ್ದೇ ಇದೆ. ಯಾರು 6 ಹಸುಗಳು ಅಥವಾ ದನಗಳನ್ನ ಸಾಕ್ತಾರೋ ಅಂಥವರಿಗೆ ದನದ ಕೊಟ್ಟಿಗೆಯನ್ನ ನಿರ್ಮಾಣ ಮಾಡ್ಕೊಳ್ಳೋಕ್ಕೆ ಅವಕಾಶ ಇದೆ. ಆ ದನದ ಕೊಟ್ಟಿಗೆಯಲ್ಲಿ ನಾವು ಫಲಾನುಭವಿಯನ್ನು ಆಯ್ಕೆ ಮಾಡ್ತಕ್ಕಂಥ ಪ್ರಕ್ರಿಯೆಯನ್ನ ಗ್ರಾಮ ಪಂಚಾಯತಿಯವರು ಯಾವ ರೀತಿ ಮಾಡ್ತಾರಪ್ಪ ಅಂತಂದ್ರೆ, ವಾರ್ಡ್ ಸಭೆಗಳನ್ನ ಮಾಡ್ತಾರೆ. ಪ್ರತಿಯೊಂದು ಗ್ರಾಮಗಳಲ್ಲಿ ವಾರ್ಡ್ ಸಭೆಗಳನ್ನ ಮಾಡ್ತಾರೆ. ವಾರ್ಡ್ ಸಭೆಗಳನ್ನ ಮಾಡಿದಾಗ ಅವರವರ ಗ್ರಾಮಕ್ಕೆ ಬಂದು ವಾರ್ಡ್ ಸಭೆ ಮಾಡ್ತಾರೆ. ಆ ಒಂದು ಜಾಗದಲ್ಲಿ ಸೇರಿದಾಗ ನಾವುಗಳು ರೈತರು ಏನಿದ್ದೀವಿ ಅವರು ಅಲ್ಲಿ ಪಟ್ಟಿಯನ್ನು ಸೇರಿಸ್ಬೇಕು. ನನಗೆ ಹಸು ಕರುಗಳು ಮೂರ್ತಿವೆ, ನಾನು ದನದ ಕೊಟ್ಟಿಗೆಯನ್ನು ನಿರ್ಮಾಣ ಮಾಡ್ಕೋಬೇಕು ಅಂತ ಒಂದು ಅರ್ಜಿಯನ್ನು ಕೊಡಬೇಕು. ಆ ಅರ್ಜಿಯನ್ನು ಕೊಟ್ಟಾಗ ಅವರು ಗ್ರಾಮ ಸಭೆಯಲ್ಲಿ ಅದನ್ನು ಅನುಮೋದನೆ ಮಾಡ್ತಾರೆ. ಅನುಮೋದನೆ ಮಾಡಿ ಆ ಒಂದು ಪಟ್ಟಿಯನ್ನ MGNREG ತಂತ್ರಾಂಶದಲ್ಲಿ ಅಳವಡಿಸ್ತಾರೆ. ಅಳವಡಿಸಿದಾಗ ಅದು GPSಗೆ ಬರುತ್ತೆ. ಅಂದ್ರೆ ಫಲಾನುಭವಿ ಕೊಟ್ಟಿಗೆ ನಿರ್ಮಾಣ ಮಾಡ್ತಕ್ಕಂಥ ಜಾಗಕ್ಕೆ ಅಧಿಕಾರಿಗಳು ಬಂದು ಪರಿಶೀಲನೆ ಮಾಡ್ತಾರೆ. ಫಸ್ಟ್ ಪರಿಶೀಲನೆ ಮಾಡಿ ಆ ಜಾಗವನ್ನ ನೋಡಿ ಅವರಿಗೆ ಹಸು ಕರು ಇದೆ ಅಂತ ನೋಡಿ ಆ ಒಂದು ಜಾಗವನ್ನ ಲ್ಯಾಟಿಟ್ಯೂಡ್ ಮತ್ತೆ ಲ್ಯಾಟಿಟ್ಯೂಡ್ ಲ್ಯಾಂಗಿಟ್ಯೂಡ್ ಬಗ್ಗೆ ಅದನ್ನ ಅಲ್ಲಿ GPS ಮಾಡಿ ಆ ಒಂದು ಜಾಗದ ಫೋಟೋವನ್ನು ಅಪ್ಲೋಡ್ ಮಾಡಿ ಎಷ್ಟಾಗ ಜಾಗ ಬರುತ್ತೆ, ಅದು ದನದ ಕೊಟ್ಟಿಗೆ ಕಟ್ಟಬೇಕಾದ್ರೆ ಎಷ್ಟಾಗ ಜಾಗ ಬೇಕು ಅನ್ನೋದ್ರ ಬಗ್ಗೆ ಅವರಲ್ಲಿ ಮಾಹಿತಿ ನೀಡಿ ಅಲ್ಲಿ ಒಂದು GPS ಮಾಡಿ ಆ GPS ಫೋಟೋವನ್ನು ಅಪ್ಲೋಡ್ ಮಾಡಿ ಒಂದು ನರೇಗಾ ತಂತ್ರಾಂಶಕ್ಕೆ ಅಪ್ಲೋಡ್ ಮಾಡ್ತಾರೆ. ಆಗ ಸ್ನೇಹಿತರೆ, ಆ ಒಂದು ಅಪ್ಲೋಡ್ ಮಾಡ್ದಾದ್ಮೇಲೆ ಎಷ್ಟು ಫಲಾನುಭವಿಗಳು ಮೊದಲನೇ ಹಂತದಲ್ಲಿ ಕೊಟ್ಟಿಗೆಯನ್ನ ನಿರ್ಮಾಣ ಮಾಡ್ತಾರೋ ಅಷ್ಟು ಫಲಾನುಭವಿಗಳಿಗೆ ಮಾತ್ರ ಮೊದಲನೇ ಹಂತದಲ್ಲಿ ಹಣ ಬಿಡುಗಡೆ ಮಾಡಿ ಆ ಫಲಾನುಭವಿಗಳಿಗೆ ಕೂಲಿ ಮೊತ್ತ ಮತ್ತು ಸಾಮಗ್ರಿ ಮೊತ್ತ ಅಂತಕ್ಕಂಥ ಎರಡು ರೀತಿಯಾದ ಹಣವನ್ನು ಬಿಡುಗಡೆ ಮಾಡ್ತಾರೆ.
ಕೂಲಿ ಮೊತ್ತ 11,000 ಚಿಲ್ಲರೆ ಇರ್ತದೆ. ಇನ್ನು ಉಳಿಕೆ 57,000 ಏನು ಬಾಕಿ ಇರ್ತದೋ ಅದರಲ್ಲಿ 11,000 ಚಿಲ್ಲರೆನ ಕಳೆದು ಇನ್ನು ಉಳಿಕೆ ಹಣವನ್ನ ನಿಮ್ಮ ವೈಯಕ್ತಿಕ ಖಾತೆಗೆ ಹಾಕ್ತಾರೆ ಸ್ನೇಹಿತರೆ. ಹಾಗಾಗಿ ಕೊಟ್ಟಿಗೆ ಮಾಡ್ತಕ್ಕಂಥ ಫಲಾನುಭವಿಗಳು ಈ ಒಂದು ಸರ್ಕಾರದ ಗೈಡ್ಲೈನ್ ಮೇಲೆ ಇತ್ತೀಚೆಗೆ ಹೊಸದಾಗಿ ಆಗಿರ್ತಕ್ಕಂಥ ಒಂದು ಸರ್ಕಾರದ ಗೈಡ್ಲೈನ್ ಮೇಲೆ ನೀವು ಕೊಟ್ಟಿಗೆಯನ್ನ ಮಾಡ್ಕೋಬೋದು ಸ್ನೇಹಿತರೆ. ನೆಕ್ಸ್ಟ್ ಎರಡನೇದಾಗಿ ರೈತನಿಗೆ ಜಮೀನಿನಲ್ಲಿ ಮಾಡ್ತಕ್ಕಂಥ ಕಾಮಗಾರಿಗಳ ಬಗ್ಗೆ. ಅಂದ್ರೆ ಒಬ್ಬ ರೈತ ಒಂದು ವರ್ಷದಲ್ಲಿ 5 ಲಕ್ಷದವರೆಗೆ ಒಂದು ಅನುದಾನವನ್ನು ಪಡೆದುಕೊಳ್ಬೋದು. ಅಷ್ಟರವರೆಗೆ 5 ಲಕ್ಷದವರೆಗೆ ಬೆನಿಫಿಟ್ ಅನ್ನ ಪಡ್ಕೋಬಹುದು. ಅದು ಸರ್ಕಾರದ ರೂಲ್ಸ್ ಆಗಿದೆ. ಹಾಗೆ ಸ್ನೇಹಿತರೆ, ಈ ಒಂದು ರೈತ ತನ್ನ ಜಮೀನಿನಲ್ಲಿ ಏನೇನು ಮಾಡ್ಕೋಬಹುದು ಅನ್ನೋದ್ರ ಬಗ್ಗೆ ನಮ್ಮ ನರೇಗಾ ತಂತ್ರಾಂಶದಲ್ಲಿ ಹೇಳಿದೆ. ರೈತ ಬದು ಮಾಡ್ಕೋಬಹುದು, ಮಣ್ಣಿನ ಬದು ಮತ್ತೆ ಕಲ್ಲಿನ ಬದು ಮಾಡ್ಕೋಬಹುದು. ಆ ವ್ಯಕ್ತಿಗೆ ಬದು ಮಾಡಲು ಇಂತಿಷ್ಟು ಜಾಗ ಅಂತ ಇರ್ತದೆ. ಏನು ನೀರು ಹರಿದು ಬರ್ತಕ್ಕಂಥ ಒಂದು ಹಳ್ಳ ಇರುತ್ತಲ್ಲ, ಆ ಜಾಗದಲ್ಲಿ ಅಡ್ಡಲಾಗಿ ಬದುಗಳನ್ನ ನಿರ್ಮಾಣ ಮಾಡಿ ಆ ನೀರಿನಲ್ಲಿ ಶೇಖರಣೆ ಮಾಡ್ತಕ್ಕಂಥ ಒಂದು ಪ್ರಕ್ರಿಯೆಗೆ ಬದು ಮಾಡ್ತಕ್ಕಂಥ ಒಂದು ವ್ಯವಸ್ಥೆ ಇದೆ. ಅದು ಗ್ರಾಮ ಪಂಚಾಯತಿಗಳಲ್ಲೂ ಕೂಡ ಅದಕ್ಕೆ ನಾವು ಅರ್ಜಿಯನ್ನು ಸಲ್ಲಿಸ್ಬೋದು. ಜೊತೆಗೆ ಕೃಷಿ ಇಲಾಖೆಗಳಲ್ಲಿ ಕೂಡ ಒಂದು ಬದು ನಿರ್ಮಾಣದ ಅರ್ಜಿಗಳನ್ನು ಸಲ್ಲಿಸಿ ಅಲ್ಲೂ ಕೂಡ ಈ ಸೌಲಭ್ಯವನ್ನು ಪಡೆದುಕೊಳ್ಬಹುದು. ಅದೇ ರೀತಿ ಇದು ಕೂಡ ವಾರ್ಡ್ ಸಭೆಗಳಲ್ಲಿ ಅರ್ಜಿಯನ್ನು ಸಲ್ಲಿಸಿ ಗ್ರಾಮ ಸಭೆಯಲ್ಲಿ ಅನುಮೋದನೆ ಪಡೆದು ನಂತರ ಕೊಟ್ಟಿಗೆ ಏನು ಪ್ರೊಸೀಜರ್ ಇರುತ್ತೋ ಅದೇ ರೀತಿ ಇದು ಕೂಡ ಮಾಡಲಾಗುತ್ತೆ. ಇದರಲ್ಲಿ ಎಕರೆಗೆ 20,000ದಂತೆ ಹಣವನ್ನು ಕೊಡ್ತಾರೆ. ಅಂತಂದ್ರೆ ಏನು ಇಳಕಲು ಜಾಗ ಇರುತ್ತೋ ಅಲ್ಲಿ ಎಷ್ಟು ಮಾಡ್ತಾರೋ ಅದಕ್ಕೆ ಮೆಜರ್ಮೆಂಟ್ ಮಾಡಿ ಆ ಕೆಲಸ ಮಾಡಿರ್ತಕ್ಕಂಥ ಕೂಲಿಕಾರರಿಗೆ ಹಣವನ್ನ ಕೊಡ್ತಕ್ಕಂಥ ವ್ಯವಸ್ಥೆನ ನರೇಗಾ ಯೋಜನೆಯಡಿಯಲ್ಲಿ ಮಾಡ್ತಾರೆ ಸ್ನೇಹಿತರೆ. ಹಾಗಾಗಿ ದಯವಿಟ್ಟು ಈ ವಿಡಿಯೋ ನೋಡ್ತಕ್ಕಂಥವ್ರು ಈ ಕೂಡಲೇ ಅರ್ಜಿ ಸಲ್ಲಿಸಿ. ಗ್ರಾಮ ಪಂಚಾಯತಿಗಳಲ್ಲಿ ಯಾರ್ಯಾರು ಗ್ರಾಮ ಸಭೆಗಳಿಗೆ ಅಥವಾ ವಾರ್ಡ್ ಸಭೆಗಳಿಗೆ ಅಟೆಂಡ್ ಆಗಿರುವವರು ಅಂಥವರು ಗ್ರಾಮ ಪಂಚಾಯತಿಯ ಸದಸ್ಯರನ್ನ ಗುರುತಿಸಿ ಅವರ ಜೊತೆ ಮಾತನಾಡಿ ಈ ಒಂದು ಸದುಪಯೋಗವನ್ನು ಪಡೆದುಕೊಳ್ಬೋದು. ಜೊತೆಗೆ ಪಂಚಾಯತಿಗಳಿಗೆ ಭೇಟಿ ನೀಡಿ ನೇರವಾಗಿ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಹಾಗೂ ಕಾರ್ಯದರ್ಶಿಗಳ ಜೊತೆ ಮಾತಾಡಿ ನಿಮ್ಮ ಅರ್ಜಿಯನ್ನು ಕೊಟ್ಟು ಮೊದಲನೇ ಬಾರಿಗೆ ಅಲ್ಲೇ ಹೋದ್ರು ಕೂಡ ಎರಡನೇ ಬಾರಿ ಸೇರಿಸ್ಕೊಳ್ಳೋಕ್ಕಂತ ಸೇರಿಸಿ ಕೆಲಸಗಳನ್ನ ಮಾಡ್ಕೊಳ್ತಕ್ಕಂಥ ಒಂದು ಅನುಕೂಲವನ್ನ ಮಾಡ್ಕೋಬಹುದು ಸ್ನೇಹಿತರೆ. ಹಾಗೆ ಕೃಷಿ ಹೊಂಡಗಳು ಮೊದಲೆಲ್ಲ ಕೃಷಿ ಇಲಾಖೆಯಲ್ಲಿ ಮಾಡ್ತಾ ಇದ್ರು. ಈಗ ಕೃಷಿ ಇಲಾಖೆ ಜೊತೆಗೆ ಗ್ರಾಮ ಪಂಚಾಯತಿಗಳಲ್ಲೂ ಕೂಡ ಕೃಷಿ ಹೊಂಡಗಳನ್ನು ನಿರ್ಮಾಣ ಮಾಡ್ತಕ್ಕಂಥ ಒಂದು ಪ್ರಕ್ರಿಯೆ ಇದೆ. ಹಾಗೆ ಅದರ ಕಾಸ್ಟ್ 1 ಲಕ್ಷ ಅಂದ್ರೆ ನಾವು ಎಷ್ಟು ಅಗಲ ತೆಗಿತೀವಿ ಅದರ ಮೇಲೆ ಡಿಪೆಂಡ್ ಆಗುತ್ತೆ. ಅದರ ಮೇಲೆ ಅವರು ಇಂಜಿನಿಯರ್ ಅವರು ಅದನ್ನ ಅಳತೆ ಮಾಡಿ ಮಾಡಿರ್ತಕ್ಕಂಥ ಕೆಲಸಕ್ಕೆ ತಕ್ಕಂತೆ ಕೂಲಿ ಹಣವನ್ನ ಹಾಕ್ತಾರೆ ಸ್ನೇಹಿತರೆ. ಅದು ಕೂಡ ಗ್ರಾಮ ಸೇವೆ ಪಟ್ಟಿಯಲ್ಲಿ ಸೇರಿಸ್ಬೇಕು. ಜೊತೆಗೆ ಅದು ಕೂಡ ಮೊದಲು ಹೇಳ್ದಂಗೆ ಕೊಟ್ಟಿಗೆಗೆ ಯಾವ ರೀತಿ ಪ್ರೊಸೀಜರ್ ಇರುತ್ತೋ ಅದೇ ರೀತಿ ಮಾಡ್ಕೋಬೇಕು ಅಂತ ಈ ಮೂಲಕ ಕೇಳ್ಕೊತೀನಿ ಸ್ನೇಹಿತರೆ. ಜೊತೆಗೆ ಸ್ನೇಹಿತರೆ, ಈ ಒಂದು ವೈಯಕ್ತಿಕ ಫಲಾನುಭವಿಗೆ ಮೀನು ಕುಳ ಮಾಡ್ತಕ್ಕಂಥ ಪ್ರಯೋಜನ ಇದೆ. ಅದು ಮೀನುಗಾರಿಕೆ ಇಲಾಖೆಯಲ್ಲೂ ಇದೆ, ಕೃಷಿ ಇಲಾಖೆಯಲ್ಲೂ ಇದೆ, ಮತ್ತೆ ಗ್ರಾಮ ಪಂಚಾಯತಿಲೂ ಕೂಡ ಅದನ್ನ ಮಾಡ್ಕೋಬಹುದು. ಅದು ಕೂಡ ಇಂತಿಷ್ಟು ಅಗಲ ಮತ್ತು ಆಳ ಇರ್ತದೆ. ಅದರ ಒಂದು ಅಳತೆಗೆ ತಕ್ಕಂತೆ ಹಣವನ್ನು ಬಿಡುಗಡೆ ಮಾಡ್ತಾರೆ. ಹಣವನ್ನು ಕೂಲಿಕಾರರು ಕೆಲಸ ಮಾಡಬೇಕು. ಹಾಗಾಗಿ MGNREG ಯೋಜನೆಯಲ್ಲಿ ಕೂಲಿಕಾರರಿಗೆ ಕೆಲಸವನ್ನು ನೀಡ್ತಾರೆ. ಹಾಗೆ ಸ್ನೇಹಿತರೆ, MGNREG ಯೋಜನೆ ಅಡಿಯಲ್ಲಿ ವೈಯಕ್ತಿಕ ಫಲಾನುಭವಿಗಳಿಗೆ ಅರಣ್ಯ ಇಲಾಖೆ, ಸಾಮಾಜಿಕ ಅರಣ್ಯ ಇಲಾಖೆ ವತಿಯಿಂದ ಅವರ ಜಮೀನುಗಳಲ್ಲಿ RTCಯನ್ನು ಕೊಟ್ಟು ಅವರು ಕೂಡ ಫಲಾನುಭವಿಯಾಗಿ ಅವ್ರಿಗೆ ಆಯ್ಕೆ ಮಾಡಲು ಅವರ ಕಚೇರಿಗೆ ಅವರು ಅರ್ಜಿಯನ್ನು ತಲುಪಿಸಿದಾಗ ಅವರು ಬಂದು ನಿಮ್ಮ ಜಮೀನಿನಲ್ಲಿ GPS ಫೋಟೋವನ್ನ ಕ್ಯಾಪ್ಚರ್ ಮಾಡಿ, ಅದನ್ನು ಕೂಡ ಸೇಮ್ ಕೊಟ್ಟಿಗೆ ಯಾವ ರೀತಿ GPS capture ಮಾಡ್ತಾರೋ ಅದೇ ರೀತಿ ಲ್ಯಾಟಿಟ್ಯೂಡ್ ಮತ್ತು ಲ್ಯಾಂಗಿಟ್ಯೂಡ್ನ ಹಾಕಿ ನಿಮಗೆ ಸೌಲಭ್ಯಗಳನ್ನ ಅರಣ್ಯ ಇಲಾಖೆಯಿಂದ ಕೂಡ ಗಿಡಗಳನ್ನು ನೆಡ್ತಕ್ಕಂಥ ಕಾರ್ಯಕ್ರಮವನ್ನ, ಅರಣ್ಯ ಗಿಡಗಳನ್ನು ನೆಡ್ತಕ್ಕಂಥ ಕಾರ್ಯಕ್ರಮವನ್ನು ಕೂಡ ವೈಯಕ್ತಿಕ ಫಲಾನುಭವಿಗಳಿಗೆ ನೀಡ್ತಾರೆ ಸ್ನೇಹಿತರೆ. ಹಾಗೆ ತೋಟಗಾರಿಕೆ ಇಲಾಖೆಯಲ್ಲಿ ಹಲವಾರು ರೈತರಿಗೆ ಸಂಬಂಧಪಟ್ಟಂತಹ MGNREG ಯೋಜನೆಯಡಿ ಹಲವಾರು ಸೌಲಭ್ಯಗಳನ್ನು ಕೂಡ ತೋಟಗಾರಿಕೆ ಇಲಾಖೆಯಲ್ಲಿ ನೀಡ್ತಾರೆ ಸ್ನೇಹಿತರೆ. ತೆಂಗು ಆಗ್ತಕ್ಕಂಥದ್ದು MGNREG ಯೋಜನೆಯಡಿ ಒಂದು ಎಕರೆಗೆ ಇಷ್ಟು ಅಂತ ಇರ್ತದೆ. ಹಾಗೆ ಅದರಲ್ಲೂ ಕೂಡ ಮೆಟೀರಿಯಲ್ ಮತ್ತೆ ಕೂಲಿ ಹಣ ಎರಡೂ ಕೂಡ ಇರುತ್ತೆ. ಸಾಮಗ್ರಿ ಮೊತ್ತ ಹಾಗೆ ಕೂಲಿ ಹಣ ಕೂಡ ಅದರಲ್ಲಿ ಇರುತ್ತೆ. ಹಾಗಾಗಿ ನೀವು ಕೂಡ ಅಲ್ಲಿ ತೋಟಗಾರಿಕೆ ಇಲಾಖೆ ಕೂಡ ಹೋಗಿ ಅರ್ಜಿಯನ್ನು ಸಲ್ಲಿಸಿ, ಅಲ್ಲೂ ಕೂಡ ಸಲ್ಲಿಸಿದ ತಕ್ಷಣ ಅವರು ಈ ಒಂದು ಕಾಮಗಾರಿಗೆ ಸಂಬಂಧಪಟ್ಟಂತ ಜಮೀನಿಗೆ ಬಂದು ಅವರು RTC ಮುಖಾಂತರ ಜಮೀನನ್ನ ಅಳತೆ ಮಾಡಿ, ಆ ಒಂದು GPS ಬೋರ್ಡನ್ನು ಕ್ಯಾಪ್ಚರ್ ಮಾಡಿ ಮುಂದಿನ ಹಂತಕ್ಕೆ ತರ್ತಾರೆ ಸ್ನೇಹಿತರೆ. ಮೊದಲನೇದಾಗಿ ಕೊಟ್ಟಂತೆ ಇವರು ಬೇಗ ಮೊದಲನೇ ಹಂತದಲ್ಲಿ ಆಗ್ತದೆ. ಆಮೇಲೆ ಎರಡನೇ ಹಂತ, ಹಂತ ಹಂತವಾಗಿ ಎಲ್ಲ ಫಲಾನುಭವಿಗಳು ಕೂಡ ಸೌಲಭ್ಯ ದೊರೆಯುತ್ತೆ. ಹಾಗೆ ರೇಷ್ಮೆ ಇಲಾಖೆ, ರೇಷ್ಮೆ ಇಲಾಖೆಯಲ್ಲಿ ರೇಷ್ಮೆಗೆ ಬೆಳತಕ್ಕಂಥ ರೇಷ್ಮೆ ಕಡ್ಡಿಗಳನ್ನ ಜಮೀನುಗಳಲ್ಲಿ ಹಾಕ್ತಕ್ಕಂಥ ಫಲಾನುಭವಿಗಳಿಗೆ ಅವು ಕೂಡ ಸೇಮ್ ಇದೇ ರೀತಿ ಪ್ರೊಸೀಜರ್ ಇರುತ್ತೆ. ನೀವು RTC ಕೊಡಬೇಕು, ಮತ್ತೆ ಫಲಾನುಭವಿ ಜಾಗವನ್ನು ತೋರಿಸಿ ಫೋಟೋ ಕ್ಯಾಪ್ಚರ್ ಮಾಡ್ತಾರೆ. ಅಲ್ಲಿನ ಫೀಲ್ಡ್ ಆಫೀಸರ್ ಬಂದು ಆ ಜಾಗವನ್ನು ಕ್ಯಾಪ್ಚರ್ ಮಾಡಿ ನಿಮ್ಮ ಹೆಸರನ್ನು ಸೇರಿಸಿ ನೋಂದಾಯಿಸಿ ಕಳಿಸ್ಕೊಡ್ತಾರೆ. ಮುಂದಿನ ದಿನಗಳಲ್ಲಿ ಕೆಲಸ ಪ್ರವೃತ್ತಿಗೆ ಆಗುತ್ತೆ. ಹಾಗೆ ಹಲವಾರು ಇಲಾಖೆಗಳಲ್ಲಿ MGNREGA ಯೋಜನೆಯಡಿ ವೈಯಕ್ತಿಕ ಫಲಾನುಭವಿಗಳಿಗೆ ಹಲವಾರು ರೀತಿಯಾದಂತಹ ಸವಲತ್ತುಗಳು ದೊರೆಯುತ್ತೆ ಸ್ನೇಹಿತರೆ. ಹಾಗೆ ತೋಟಗಾರಿಕೆ ಇಲಾಖೆಯಲ್ಲಿ ಇನ್ನೂ ಹಲವಾರು ಹೂವಿನ ಗಿಡಗಳನ್ನ ಬೆಳತಕ್ಕಂಥದ್ದು, ಬಾಳೆ ಗಿಡ ಹಾಕ್ತಕ್ಕಂಥದ್ದು, ತೆಂಗಿನ ಗಿಡ ಮೊದಲೇ ಹೇಳಿದೆ. ಇನ್ನೂ ಹಲವಾರು ಯೋಜನೆಗಳು ಅಲ್ಲಿ ನರೇಗಾ ಯೋಜನೆಯಡಿ ಸಿಗುತ್ತೆ ಸ್ನೇಹಿತರೆ. ನರೇಗಾ ಯೋಜನೆಯಡಿ ಅಲ್ಲದೆ ಬೇರೆ ರೀತಿ ಸಣ್ಣ ನೀರಾವರಿ ಮಾಡ್ತಕ್ಕಂಥದ್ದು, ಹನಿ ನೀರಾವರಿ ಮಾಡ್ತಕ್ಕಂಥದ್ದು, ಹಲವಾರು ಸೌಲಭ್ಯಗಳು ಕೃಷಿ ಇಲಾಖೆಯಲ್ಲಿ ದೊರೆಯುತ್ತದೆ. ಆಮೇಲೆ ರೈತನಿಗೆ ವೈಯಕ್ತಿಕವಾಗಿ ಹಲವಾರು ಯಂತ್ರೋಪಕರಣಗಳು ಕೂಡ ಕೃಷಿ ಇಲಾಖೆಯಲ್ಲಿ ದೊರೆಯುತ್ತೆ ಸ್ನೇಹಿತರೆ. ದಯವಿಟ್ಟು ಹಲವಾರು ಜನಕ್ಕೆ ಗೊತ್ತಿದೆ, ಆದರೆ ಗೊತ್ತಿಲ್ಲದೆ ಇರತಕ್ಕಂಥ ಸ್ನೇಹಿತರು ಈ ಒಂದು ಸದುಪಯೋಗವನ್ನ ಪಡ್ಕೋಬೇಕು ಅಂತ ಈ ಮೂಲಕ ಕೇಳ್ಕೊತಾ ಇದ್ದೀನಿ. ಜೊತೆಗೆ ಸ್ನೇಹಿತರೆ, ಮುಂದಿನ ವಿಡಿಯೋದಲ್ಲಿ ನಾನು MGNREGA ಯೋಜನೆಯ ಇನ್ನೂ ಹಲವಾರು ಸೌಲಭ್ಯಗಳು, ಅಂದ್ರೆ ಸಮುದಾಯ ಕಾಮಗಾರಿಗಳ ಬಗ್ಗೆ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಹಾಗಾಗಿ ಇವತ್ತಿನ ವಿಡಿಯೋಗೆ ತಾವೆಲ್ಲರೂ ನೋಡಿ, subscribe ಮಾಡಿ ನನ್ನ ಚಾನಲ್ಗೆ. ಹೊಸ ಹೊಸ ವಿಡಿಯೋಗಳನ್ನು ನೋಡಲು ಬೆಲ್ ಐಕಾನ್ ಒತ್ತೋದ್ರ ಮುಖಾಂತರ. ಈಗ ಮುಂದಿನ ವಿಡಿಯೋದಲ್ಲಿ ನಾವು ಸಮುದಾಯ ಕಾಮಗಾರಿಗಳ ಬಗ್ಗೆ ತಿಳಿಸ್ಕೊಡ್ತೇನೆ. ಎಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.